ಸಿಎಂಎಫ್ಐ ನೀಡಿದ ಶಿಫಾರಸಿನ ಮೇರೆಗೆ ಮಹಾರಾಷ್ಟ್ರ, ಕೇರಳ, ಗುಜರಾತ್, ಕರ್ನಾಟಕದಲ್ಲಿ ಬೆಳಕು ಮೀನುಗಾರಿಕೆ ನಡೆಸಲಾಗುತ್ತಿದ್ದು, ಹನ್ನೆರಡು ನಾಟಿಕಲ್ ಮೈಲುಗಳ ಆಚೆ ಬೆಳಕು ಮೀನುಗಾರಿಕೆ ನಡೆಸಲಾಗುತ್ತಿದೆ. ಆದ್ದರಿಂದ ಬೆಳಕು ಮೀನುಗಾರಿಕೆಯಿಂದ ಸಾಂಪ್ರದಾಯಿಕ ಮೀನುಗಾರಿಕೆಗಾಗಲಿ ಅಥವಾ ನಾಡದೋಣಿ ಮೀನುಗಾರಿಕೆಗಾಗಲಿ ಯಾವುದೇ ರೀತಿಯ ತೊಂದರೆಯಾಗುವುದಿಲ್ಲ ಎಂದು ಅಖಿಲ ಭಾರತ ಪರ್ಷಿಯನ್ ಮೀನುಗಾರರ ಸಂಘದ ಉಪಾಧ್ಯಕ್ಷ ನವೀನ್ ಬಂಗೇರ ಹೇಳಿದರು.
ನಮ್ಮ ಕರ್ನಾಟಕದ ಕರಾವಳಿಯ ಎಲ್ಲ ಪರ್ಸಿನ್ ಮೀನುಗಾರರ ಒಳಿತಿಗೋಸ್ಕರ ಸಾಂಪ್ರದಾಯಿಕವಾಗಿ ಶಿಸ್ತುಬದ್ಧ ಮೀನುಗಾರಿಕೆಯನ್ನು ಮಾಡಿಸ್ ಮಾಡುತ್ತಾ ಬಂದಿದ್ದೇವೆ. ಸಾಧಾರಣ ನಮ್ಮ ಕರಾವಳಿ ಕರ್ನಾಟಕದ ಉದ್ದಗಲಕ್ಕೂ ಮಂಗಳೂರಿನಿಂದ ಕಾರವಾರವರೆಗೆ ಒಂಬತ್ತು ಬಂದರುಗಳಲ್ಲಿ ಹೆಚ್ಚು ಕಡಿಮೆ ಒಂದು ಸಾವಿರ ಪರ್ಸಿನ್ ಬೋಟ್ಗಳು ಕಾರ್ಯ ನಿರ್ವಹಣೆಯನ್ನು ಮಾಡ್ತಿದೆ. ಇದರಲ್ಲಿ ಒಂದು ಬೋಟ್ರಲ್ಲಿ ಮೂವತ್ತೈದರಿಂದ ನಲವತ್ತು ಜನ ದುಡಿಯುವವರಿದ್ದಾರೆ. ಆದರೆ ಮೀ ಅದ ಅದೇ ತರ ಮೀನು ಖಾಲಿ ಮಾಡುವವರು ಮತ್ತೆ ಹೆಂಗಸರು ಎಲ್ಲರಿಗೂ ಸೇರಿ ಒಂದು ಐವತ್ತು ಸಾವಿರ ಕುಟುಂಬ ಈ ಮೀನುಗಾರಿಕೆಯಿಂದ ಜೀವನ ನಡೆಸ್ತಿದೆ. ಇತ್ತೀಚಿನ ದಿನಗಳಲ್ಲಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಬೆಳಕು ಮೀನುಗಾರಿಕೆಯನ್ನು ಪರಿಚಯ ಆಯಿತು. ಅದನ್ನು ಪ್ರಾಯೋಗಿಕವಾಗಿ ಎಂಪೇಡಾ ಕಂಪನಿಯವರು ಮಂಗಳೂರಿನಲ್ಲಿ ಒಂದು ಎರಡು ಬೋಟಲ್ಲಿ ಲೈಟ್ ಫಿಶಿಂಗ್ ಅನ್ನು ಮಾಡಿ ನಮಗೆ ಅದರ ಒಂದು ಅನುಭವವನ್ನು ಕೊಟ್ಟರು. ಅದರ ನಂತರ ಆ ಮೀನುಗಾರಿಕೆ ನಿರಂತರವಾಗಿ ಸಾಧಾರಣ ಎರಡ್ ಸಾವಿರದ ಹದಿನೈದನೇ ಇಸವಿಯಿಂದ ಇಷ್ಟವರೆಗೆ ನಡೆದುಕೊಂಡು ಬಂದಿತ್ತು. ಅದರ ನಡುವಲ್ಲಿ ಏನಾಯ್ತು ಅಂದ್ರೆ, ಕೆಲವರು ಹೋಗಿ ಕೇಂದ್ರ ಸರ್ಕಾರಕ್ಕೆ ಒಂದು ಮನವಿಯನ್ನು ಕೊಟ್ಟು, ರಾಜ ರಾಧಾಮೋಹನ್ ಸಿಂಗ್ ಇರುವಾಗ ಮನವಿಯನ್ನು ಕೊಟ್ಟು ಅದನ್ನು ನಿಷೇಧಿಸಬೇಕು ಅಂತ ಹೇಳಿ ಕೇಂದ್ರ ಸರ್ಕಾರ ನಿಷೇಧ ಮಾಡಿದರು. ಆದರೆ ನಿಷೇಧ ಮಾಡಿದ್ರು. ಮತ್ತೆ ಏನಾಯ್ತು ಅಂದ್ರೆ, ನಾವೆಲ್ಲ ಮನವಿ ಕೊಟ್ಟೆವು, ಹೈಕೋರ್ಟ್ ತನಕ ಅದಕ್ಕೆ ಹೋದೆವು ನಾವು. ಹೋಗಿ ಹೈಕೋರ್ಟ್ ಅಲ್ಲಿ ಏನು ತೀರ್ಮಾನ ಆಯ್ತು ಅಂದ್ರೆ, ಅಂತಿಮವಾಗಿ ಮೀನುಗಾರರು ಮತ್ತು ಇಲಾಖೆ ಇದ್ದು ಇದನ್ನು ಪರಿಹರಿಸಿಕೊಳ್ಳಿ ಅನ್ನುವ ತೀರ್ಮಾನವನ್ನು ಕೊಟ್ಟರು. ಆ ನಂತರ ಬಂದ ಮಂತ್ರಿಯವರೆಲ್ಲರೂ ಮೀನುಗಾರರನ್ನು ಒಟ್ಟು ಸೇರಿಸಿ ಒಂದು ಅನುಮತಿಯನ್ನು ಕೊಟ್ಟಿದ್ದಾರೆ. ಈ ಮೀನುಗಾರಿಕೆ ನಮ್ಮ ದೇಶದ ಗುಜರಾತ್ ಇರ್ಬೋದು, ಮಹಾರಾಷ್ಟ್ರ ಇರ್ಬೋದು, ಗೋವಾ ಇರ್ಬೋದು, ಕರ್ನಾಟಕ, ಕೇರಳ, ತಮಿಳುನಾಡು ಎಲ್ಲ ಕಡೆ ಲೈಟ್ ಮೀನುಗಾರಿಕೆ ನಡೀತಾ ಉಂಟು. ಯಾವ ತರ ನಡೀತಿದೆ ಅಂದ್ರೆ, C M F R I, ನಮ್ಮ ಸಂಶೋಧನಾ ಸಂಸ್ಥೆ ಮೀನುಗಾರಿಕೆಯದ್ದು, Central Marine Fisheries Research Institute, ಇವರು ಕೊಟ್ಟ ಶಿಫಾರಸ್ಸಿದೆ. ಈ ಲೈಟ್ ಮೀನುಗಾರಿಕೆಯನ್ನು ಹನ್ನೆರಡು ನಾಟಿಕಲ್ನ ಮೈಲ ಆಚೆ, ಅಂದ್ರೆ ಹೆಚ್ಚು ಕಡಿಮೆ ಒಂದು ಇಪ್ಪತ್ತ್ ಮೂರು ಇಪ್ಪತ್ನಾಲ್ಕು ಕಿಲೋಮೀಟರ್ ದೂರದಲ್ಲಿ ಮಾಡಬೇಕು. ತೀರ ಪ್ರದೇಶದಲ್ಲಿ ಮಾಡಿದ್ರೆ ಇನ್ನಿತರ ಅಲ್ಲಿರುವ ನಾಡದೋಣಿಯವರು ಇವರಿಗೆಲ್ಲ ತೊಂದರೆ ಆಗ್ತದೆ ಅಂತ ಹೇಳಿ.
ಇತ್ತೀಚೆಗೆ ಬೆಳಕು ಮೀನುಗಾರಿಕೆ ವಿರುದ್ಧ ಅಪಸ್ವರ ಕೇಳಿಬಂದ ಹಿನ್ನೆಲೆಯಲ್ಲಿ ಅಖಿಲ ಕರ್ನಾಟಕ ಪರ್ಷಿಯನ್ ಮೀನುಗಾರರ ಸಂಘ ಸರ್ಕಾರ ಬೆಳಕು ಮೀನುಗಾರಿಕೆ ನಿಷೇಧಿಸದಂತೆ ಸಚಿವರ ಜೊತೆ ಸಭೆ ನಡೆಸಿ ತದನಂತರ ಪಟ್ಟಣದ ಶಾದಿ ಮಹಲ್ ಸಭಾಭವನದಲ್ಲಿ ಪತ್ರಿಕಾಗೋಷ್ಠಿ ನಡೆಸಿದರು.
ಈ ಸಂದರ್ಭದಲ್ಲಿ ಮಾತನಾಡಿದ ಅವರು, ನಾವು ಬೆಳಕು ಮೀನುಗಾರಿಕೆಯನ್ನು ಕ್ರಮಬದ್ಧವಾಗಿ ಮಾಡುತ್ತಿದ್ದು, ನಾಡದೋಣಿ, ಪರ್ಷಿಯನ್ ಬೋಟ್, ಟ್ರಾಲ್ ಬೋಟ್ ಎಲ್ಲಾ ವಿಭಾಗದ ಮೀನುಗಾರರೊಂದಿಗೆ ಅನ್ಯೋನ್ಯತೆಯಿಂದ ಇದ್ದು, ಕೆಲವರು ತಮ್ಮ ಹಿತಾಸಕ್ತಿಯನ್ನು ಈಡೇರಿಸಿಕೊಳ್ಳುವ ಸಲುವಾಗಿ ನಮ್ಮ ನಡುವೆ ಪಿತೂರಿ ನಡೆಸುತ್ತಿದ್ದಾರೆ. ಇದಕ್ಕೆ ಸರ್ಕಾರ ಅವಕಾಶ ಕೊಡಬಾರದು. ಮಂಗಳೂರಿನಿಂದ ಕಾರವಾರದವರೆಗೆ ಸುಮಾರು ಒಂದು ಸಾವಿರ ಬೋಟುಗಳಿದ್ದು, ಸುಮಾರು ನಲವತ್ತರಿಂದ ನಲವತ್ತೈದು ಸಾವಿರ ಜನರಿಗೆ ನೇರ ಉದ್ಯೋಗ ದೊರಕಿಸಿಕೊಟ್ಟಿದೆ. ಮೀನುಗಾರಿಕೆ ವರ್ಷದಲ್ಲಿ ಡಿಸೆಂಬರ್ನಿಂದ ಮಾತ್ರ ಲೈಟ್ ಮೀನುಗಾರಿಕೆ ನಡೆಸುತ್ತಿದ್ದು, ಆಗಸ್ಟ್ನಿಂದ ಲೈಟ್ ಮೀನುಗಾರಿಕೆ ನಡೆಸುತ್ತಿದ್ದೇವೆ ಎಂಬ ಆರೋಪ ದುರುದ್ದೇಶದ ಆರೋಪವಾಗಿದೆ. ಈ ಅವಧಿಯಲ್ಲಿ ವೈಜ್ಞಾನಿಕವಾಗಿ ಲೈಟ್ ಫಿಶಿಂಗ್ ನಡೆಸಲು ಬರುವುದಿಲ್ಲ, ಮೀನಿನ ಮರಿಗಳನ್ನು ಹಿಡಿದುಕೊಂಡು ಬರುತ್ತಾರೆ ಎಂಬ ಆರೋಪಕ್ಕೆ ನಾವು ನಲವತ್ತೈದು ಎಂಎಂ ಬಲೆಗಳನ್ನು ಉಪಯೋಗಿಸುವುದರಿಂದ ಮರಿ ಮೀನುಗಳನ್ನು ಹಿಡಿಯುವ ಪ್ರಶ್ನೆಯೇ ಉದ್ಭವಿಸುವುದಿಲ್ಲ ಎಂದರು.
ಮತ್ತೆ ಮರಿಮೀನನ್ನು ಹಿಡಿಯುವ ಬಾರದನ್ನುವ ದೃಷ್ಟಿಯಲ್ಲಿ ಇದಕ್ಕೆ ಉಪಯೋಗಿಸುವ ಬಲೆಯನ್ನು ನಲವತ್ತೈದು ಎಂ ಎಂ ಇದ್ದು ಬಲೆ ಉಪಯೋಗಿಸಬೇಕು. ಯಾಕಂದ್ರೆ ಸಣ್ಣ ಮೀನೆಲ್ಲ ಸೋರಿ ಹೊರಗಡೆ ಹೋಗ್ತದೆ, ಮರಿಮೀನು ರಹಿತ ಮೀನುಗಾರಿಕೆಯನ್ನು ಮಾಡಬಹುದು ಅಂತೇಳಿ ಅವರೇನು ಶಿಫಾರಸು ಮಾಡಿದ್ದಾರ ಆ ಪ್ರಕಾರ ಮೀನುಗಾರಿಕೆಯನ್ನು ನಾವು ಮಾಡ್ತಾ ಇದ್ದೇವೆ. ಈಗಾಗಲೇ ಕೆಲವು ಅಪಸ್ವರಗಳು ಕೇಳ್ತಿದೆ ಇದರ ವಿರುದ್ಧ. ನಾವು ಹೇಳುವುದೇನೆಂದ್ರೆ, ನಮ್ಮ ರಾಷ್ಟ್ರದಲ್ಲಿ ಪೂರ್ತಿಯಾಗಿ ಮೀನುಗಾರಿಕೆ ನಡೀತಾ ಉಂಟು. ಕೇವಲ ಕರ್ನಾಟಕದಲ್ಲಿ ಇದನ್ನು ಬಂದ್ ಮಾಡಿದ್ರೆ ಕರ್ನಾಟಕದ ಇಷ್ಟು ಒಂದು ಐವತ್ತು ಸಾವಿರ ಫ್ಯಾಮಿಲಿಯವರಿಗೆ ಒಂದು ಉದ್ಯೋಗ ಇಲ್ಲದೆ ತುಂಬಾ ಕಷ್ಟ ಆಗ್ತದೆ. ಮತ್ತೆ ಆ ಬೋಟ್ ಮಾಡಿದವರು ಅಷ್ಟೇ, ಈ ತರ ಬೆಳವಣಿಗೆ ಇರುವಾಗ ಅದಕ್ಕೆ ಹೊಂದಾಣಿಕೆಯಾಗಿ ಬೋಟನ್ನು ಮಾಡಿಕೊಂಡಿದ್ದಾರೆ. ಕೋಟ್ಯಾಂತರ ರೂಪಾಯಿ ಬ್ಯಾಂಕ್ಗಳಲ್ಲೂ ಸಾಲ ತಗೊಂಡಿದ್ದಾರೆ. ಬ್ಯಾಂಕಿನವರು ಸಾಲ ಕೊಡುವಾಗ ಸರ್ ಒಂದು ಬೋಟಿಗೆ ಮನೆ ಇಲ್ಲಾಂದ್ರೆ ನಮ್ದು ಏನಾದ್ರು ಸ್ಥಿರಾಸ್ತಿಯನ್ನು ಇಟ್ಟೇ ತಗೊಳ್ತಾರೆ. ಒಂದು ವೇಳೆ ಈ ಮೀನುಗಾರಿಕೆ ನಿಂತು ಹೋದ್ರೆ ಬೇರೆ ವಿಧಿ ಇಲ್ಲ. ಯಾಕೆಂದ್ರೆ ಈಗಾಗಲೇ ಗ್ಲೋಬಲ್ ವಾರ್ಮಿಂಗ್ ಅಂದ್ರೆ ವಾರ್ಮಿಂಗ್ ಅಂದ್ರೆ ನಮ್ಮ ಉಷ್ಣತೆ ಹೆಚ್ಚಾಗ್ತಾ ಇದೆ. ಈ ಉಷ್ಣತೆ ಹೆಚ್ಚಾದಾಗ ಏನಾಗ್ತದೆ ಅಂದ್ರೆ ಈ ಪರ್ಸಿನವರು ಬಿಡಿಯೋ ಹಿಡಿಯುವಂತ ಮೀನು ಪೆಲೆಜಿಕ್ ಫಿಶ್ ಅಂದ್ರೆ ಸರ್ಫೇಸ್ ಅಲ್ಲಿ ಬರುವಂತ ಮೀನನ್ನು ಹಿಡಿಯುವುದು. ಅಲ್ಲಿ ಬಿಸಿ ನೀರಾದಾಗ ಮೀನು ಡೈವರ್ಟ್ ಆಗಿ ಕೆಳಗೆ ಹೋಗ್ತದೆ. ಕೆಳಗೆ ಹೋದ್ರೆ ಆ ಮೀನನ್ನು ಹಿಡಿಯುವಂತ ವ್ಯವಸ್ಥೆ ಇಲ್ಲ. ಆದ ಕಾರಣ ಮೀನುಗಾರಿಕೆ ನಿಂತು ಹೋಗುವ ಒಂದು ಅನಿವಾರ್ಯತೆ ಇದ್ದ ಕಾರಣ ರಾತ್ರಿ ಹೊತ್ತಲ್ಲಿ ಲೈಟ್ ಹಾಕಿದ ಕಾರಣ ಲೈಟಿಗೆ ಅಟ್ರಾಕ್ಷನ್ ಆಗಿ ಮೀನು ಬರ್ತದೆ. ಅದು ಜಾಸ್ತಿ ಏನು ಬರೋದಿಲ್ಲ, ಒಂದರಿಂದ ಎರಡು ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಎಷ್ಟು ಮೀನಿದೆ ಅಷ್ಟು ಮೀನು ಮಾತ್ರ ತ್ರಿಜ್ಯದಲ್ಲಿ ಬರ್ಬೋದು. ಎಲ್ಲರೂ ಲಾಭದಾಯಕವಾಗಿದ್ದಾರೆ ಅಂತ ಕೇಳಿದ್ರೆ ಎಲ್ಲರೂ ಲಾಭದಾಯಕವಾಗಿಲ್ಲ, ಆದ್ರೂ ಒಂದು ಮೀನುಗಾರಿಕೆ ನಡೀತಾ ಇದೆ. ಇದಕ್ಕೆ ಅಪಸ್ವರ ಕೇಳಿದ್ದಕ್ಕೆ ಈಗ ನಾವು ಸಚಿವರ ಹತ್ರ ಹೇಳಿದ್ದೇವೆ, ಮೀನುಗಾರರ ನಾಡದೋಣಿಯವರು ಯಾರಿದ್ದಾರೆ ಅವರನ್ನು ಸಮ್ಮುಖದಲ್ಲಿ ಇಟ್ಟು ಒಂದು ಉತ್ತಮ ಚರ್ಚೆ ಮಾಡಿ ಅವ್ರಿಗೇನಾದ್ರೂ ತೊಂದರೆ ಆಗುತ್ತಿದ್ರೆ ಅದಕ್ಕೆ ಪರಿಹಾರವನ್ನು, ಮೀನುಗಾರಿಕೆ ನಿಲ್ಲಿಸುವುದೇ ಪರಿಹಾರ ಆಗುದಿಲ್ಲ. ಯಾಕಂದ್ರೆ ಈಗ ಚೈನಾದವರು ಬಂದು ಇಲ್ಲಿ ಈ ಲೈಟ್ ಮೀನುಗಾರಿಕೆ ಮಾಡಿದ ವಿಡಿಯೋ ಕ್ಲಿಪ್ಪಿಂಗ್ಸ್ ಅಲ್ಲಿ ನಿಮಗೆ ಬಂದಿರಬಹುದು, ಎಲ್ಲರಿಗೂ ಗೊತ್ತಿದೆ. ಹೊರದೇಶದವರು ಹಿಡಿತಾರೆ. ಯಾಕಂದ್ರೆ ಸಮುದ್ರದಲ್ಲಿ ಯಾವುದೇ ಬೇಲಿ ಅಡೆತಡೆಗಳು ಇಲ್ಲ, ಒಂದು ಗಡಿ ಗುರುತು ಅನ್ನೋದು ಇದೆ ಹೊರತು ಅಲ್ಲಿ ಗುರುತು ಹಾಕಿದ್ದಲ್ಲ. ಯಾಕಂದ್ರೆ ನಮ್ದು ಜಿ ಪಿ ಎಸ್ ರೇಖಾಂಶ ಮತ್ತು ಅಕ್ಷಾಂಶಗಳದ್ದು ಒಂದು ಗುರುತಿನ ಪ್ರಕಾರ ನಡೆಯುವುದು. ಇನ್ನೂರು ನಾಟಿಕಲ್ ಮೈಲ್ನ ಆಚೆ ಅದು ಅಂತಾರಾಷ್ಟ್ರೀಯ ಗಡಿಯಾಗುತ್ತೆ. ಅಲ್ಲಿ ಯಾರು ಬೇಕಾದ್ರೂ ಈ ಮೀನುಗಾರಿಕೆಯನ್ನು ಮಾಡಬಹುದು.
ಈ ಸಂದರ್ಭದಲ್ಲಿ ಸಂಘದ ಅಧ್ಯಕ್ಷರಾದ ಗುರುದಾಸ್ ಬಂಗೇರ, ಗೌರವಾಧ್ಯಕ್ಷರಾದ ಬಾಬು ಕುಬಾಲ್, ವೆಂಕಟರಮಣ ಮೊಗೇರ್, ಯಾದವ್ ಮೊಗೇರ್, ಎಲ್ಲಾ ಬಂದರಿನ ಪರ್ಷಿಯನ್ ಬೋಟ್ ಅಧ್ಯಕ್ಷರು ಭಾಗಿಯಾಗಿದ್ದರು. Bureau report, Karavali news network, Bhatkal.